Everyone. Hello. Hello everyone, ಎಲ್ಲರೂ ಹೇಗಿದ್ದೀರಾ? ತಿಂಡಿ ಆಯ್ತಾ ಎಲ್ಲಾರ್ದು? ಹಲೋ, ಹಾಯ್, ಎಲ್ರೂ ಹೇಗಿದ್ದೀರಾ? ಎಲ್ಲಾರ್ದು ಟಿಫನ್ ಆಯ್ತಾ? Hi everyone.
ಇವತ್ತಿನ ಟಾಪಿಕ್ ಗೊತ್ತಾಯ್ತಾ ಎಲ್ಲರಿಗೂ? ನಿಮ್ಮ ಊರು ಯಾವುದು, ಹಾಗೆ ನಿಮ್ಮ ಊರಿನ ವಿಶೇಷತೆಗಳನ್ನು ನನ್ನ ಜೊತೆ ಹಂಚ್ಕೋಬೋದು. ಹಾಗೆ ಯಾರೆಲ್ಲ ಕನ್ನಡದವ್ರು ಇದ್ದೀರಾ ಎಲ್ಲ ಹಾಯ್ ಅಂತ ಮೆಸೇಜ್ ಮಾಡಿ ನನ್ನ ಜೊತೆ ಚಾಟ್ ಮಾಡ್ಬೋದು. ನನಗೂ ಕೂಡ ಖುಷಿಯಾಗುತ್ತೆ. ನಮ್ಮ ಕನ್ನಡಿಗರು ಯಾರಿದ್ದೀರಾ, ಹೆಮ್ಮೆಯ ಕನ್ನಡಿಗರು, ಅವರೆಲ್ಲ ನನ್ನ ಜೊತೆ ಚಾಟ್ ಮಾಡ್ಬೋದು. ಹಾಗೆ ನಿಮ್ಮ ಊರಿನ ವಿಶೇಷತೆಗಳ ಬಗ್ಗೆ ನನ್ನ ಜೊತೆ ಹಂಚ್ಕೋಬೋದು. ಹಲೋ, ಪ್ಲೀಸ್ ಒಂದು ಲೈಕ್ ಮೀ, ಲೈಕ್ ಕೊಡಿ. ಹಾಯ್, ಯಾರೆಲ್ಲ ಕನ್ನಡದವ್ರು ಇದ್ದೀರಾ ನನ್ನ ಜೊತೆ ಚಾಟ್ ಮಾಡ್ಬೋದು. ಹಾಗೆ ನಿಮ್ಮ ಊರಿನ ವಿಶೇಷತೆಗಳನ್ನ ನನ್ನ ಜೊತೆ ಹಂಚ್ಕೋಬೋದು. ಯಾರೆಲ್ಲ ಕನ್ನಡಿಗರಿದ್ದೀರಾ, ನಮ್ಮ ಹೆಮ್ಮೆಯ ಕರ್ನಾಟಕದವರು.
ನನ್ನ live ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡ್ಬೋದು, ಹಾಗೆ ನನ್ನ ಜೊತೆ ಚಾಟ್ ಮಾಡ್ಬೋದು, ಮಾತಾಡ್ಬೋದು. ನಿಮ್ಮ ಊರು ಯಾವುದು, ಹಾಗೆ ನಿಮ್ಮ ಊರಿನ ವಿಶೇಷತೆಗಳೇನು ಅನ್ನೋದನ್ನು ಕೂಡ ನನ್ನ ಜೊತೆ ಹಂಚ್ಕೋಬೋದು. ಯಾರೆಲ್ಲ ಕನ್ನಡಿಗರಿದ್ದೀರಾ ಅವರು ಕೂಡ ನನ್ನ ಜೊತೆ ಚಾಟ್ ಮಾಡ್ಬೋದು, ಮಾತಾಡ್ಬೋದು. ಹಾಗೆ ಇದ್ದೀರಾ ಒಂದು ಚಾಟ್ ಮೂಲಕ ಹಾಯ್ ಅಂತ ಮೆಸೇಜ್ ಮಾಡಿ. ಎಲ್ಲರೂ ಬರ್ತೀರಾ, ಬಟ್ ಯಾರು ಕೂಡ ನನ್ನ ಜೊತೆ ಚಾಟ್ ಮಾಡೋದಿಲ್ಲ, ಅದೇ ಬೇಜಾರು. ಎಲ್ಲ ಆನ್ಲೈನಲ್ಲಿ ಇರ್ತೀರಾ, ಎಲ್ಲರೂ ಬರ್ತೀರಾ, ಎಲ್ಲ ವಿಸಿಟ್ ಕೊಡ್ತೀರಾ, ಬಟ್ ಯಾರು ಚಾಟ್ ಮಾಡೋದಿಲ್ಲ, ಅದೇ ಬೇಜಾರು. ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಿಪ್ಲೈ ಮಾಡ್ಬೋದು, ಹಾಗೆ ನನ್ನ ಜೊತೆ ಚಾಟ್ ಮಾಡ್ಬೋದು, ಮಾತಾಡ್ಬೋದು. ಯಾರಿಗೆಲ್ಲ ಕನ್ನಡದವ್ರಿದ್ದೀರಾ ಅವರು ಕೂಡ ಮಾಡ್ಬೋದು. ಹಿಂದಿನೂ ಮಾಡಿ ನನಗೆ ಅರ್ಧ ಬರ್ಧ ಬರುತ್ತೆ ಅಷ್ಟೇ. ಹಾಗೆ ನನ್ನ live ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡ್ಬೋದು. ಯಾರಿಗೆಲ್ಲ ನನ್ನ live ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ please. Hi guys. Hi guys.
ಎಲ್ಲರೂ ಹೇಗಿದ್ದೀರಾ? ಟಿಫನ್ ಆಯಿತಾ? Thanks for like. ಯಾರು ಕೊಟ್ಟಿದ್ದೋ ಗೊತ್ತಿಲ್ಲ, ಲೈಕ್ ಕೊಟ್ಟಿದ್ದೀರಾ, thank you. ಎಲ್ಲರದು ಟಿಫನ್ ಆಯಿತಾ? ನೀವು ಎಲ್ಲಿಂದ ಮಾತಾಡ್ತಿದ್ದೀರಾ, ಹಾಗೆ ನಿಮ್ಮ ಊರಿನ ಸ್ಪೆಷಾಲಿಟಿನ ಹೇಳ್ಬೋದು, ನನ್ನ ಜೊತೆ ಹಂಚ್ಕೋಬೋದು. ನಿಮ್ಮದು ಯಾವ ಊರು, ಹಾಗೆಯೇ ನಿಮ್ಮ ಊರಲ್ಲಿ ಏನು ಸ್ಪೆಷಲ್ಲು, ಎಲ್ಲ ವಿಶೇಷತೆಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೋಬೋದು. ಯಾರೆಲ್ಲ ನಮ್ಮ ಕನ್ನಡದವರಿದ್ದೀರಾ, ಕರ್ನಾಟಕದವರಿದ್ದೀರಾ, ನಮ್ಮ ಹೆಮ್ಮೆಯ ಕರ್ನಾಟಕದವರಿದ್ದೀರಾ, ಅವರೆಲ್ಲ ನನ್ನ ಜೊತೆ ಚಾಟ್ ಮಾಡ್ಬೋದು, ಮಾತಾಡ್ಬೋದು. ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ನೀವು ಆ ಕಡೆಯಿಂದ ಏನಾದರೂ ಒಂದು ರೆಸ್ಪಾಂಡ್ ಕೊಟ್ಟರೆ ನನಗೆ ಮಾತಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ನಾನು ಏನು ಮಾತಾಡ್ಬೋದು ಏನು ಅಂತ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಬಟ್ ನೀವು ಆ ಕಡೆಯಿಂದ ರೆಸ್ಪಾಂಡ್ ಮಾಡದೇ ಇದ್ದರೆ ನನಗೂ ಕೂಡ ಏನು ಹೇಳೋದು ನಿಮಗೆ ಅನಿಸುತ್ತೆ. ಯಾರಿಗೆಲ್ಲ ನಾನು ಮಾಡೋ ಅಂಥ live ವಿಡಿಯೋ ಇಷ್ಟ ಆಗುತ್ತೋ ಅವರೆಲ್ಲ ನನಗೊಂದು ಲೈಕ್ ಕೊಡ್ಬೋದು. ನಿಮಗೆ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ ಪ್ಲೀಸ್. ಹಾಗೆಯೇ ನನ್ನ ಪೇಜ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇಷ್ಟ ಆದರೆ. Say hi.